ಎಲ್ಲ ತಂದೆ ತಾಯಂದಿರೇ, ಯುವಕ ಮಿತ್ರರೇ, ಬಹಳ ಸುಂದರವಾಗಿರುವಂತಹ ದೀಪೋತ್ಸವ ಕಾರ್ಯಕ್ರಮವನ್ನು ಮಾಡಿದೆ. ಬಹುಶಃ ಸುಮಾರು ವರ್ಷಗಳ ಹಿಂದ್ಗಡೆ ಗೌಂಡಿಗಲ್ಲಿಯ ಈ ಒಂದು ಹನುಮಾನ ಮಂದಿರ ದೇವಸ್ಥಾನಕ್ಕೆ ಬಂದಿದ್ವಿ. ಆ ಕಾರ್ಯಕ್ರಮ, ಆ ಒಂದು ದೇವಸ್ಥಾನ ನೋಡಿದ್ರೆ ಬಹಳಷ್ಟು ಬದಲಾವಣೆಯನ್ನು ನೋಡಿರುವಂತ ಒಂದು ಅದ್ಭುತವಾಗಿರುವಂತ ಕ್ಷಣ. ಹೀಗಾಗಿ ಇವತ್ತ ಎಲ್ಲರಿಗೂ ಕೂಡ ಮರ್ಯಾದ ಪುರುಷೋತ್ತಮ ಆಗಿರುವಂತಹ ಶ್ರೀರಾಮಚಂದ್ರನ ಅಯೋಧ್ಯ ಮಹಾನಗರದಲ್ಲಿ ರಾಮಲಲ್ಲಾ ಅವರ ಮೂರ್ತಿ ಪ್ರತಿಷ್ಠಾಪನೆಯನ್ನ ಬಹಳ ಅದ್ದೂರಿಯಾಗಿ ಜರುಗ್ತಾ ಇದೆ, ಜರುಗಿದೆ. ಈಗ ಮಾನ್ಯ ನಮ್ಮ ದೇಶದ ಪ್ರಧಾನಮಂತ್ರಿಯಾಗಿರುವಂತಹ ನರೇಂದ್ರ ಮೋದಿ ಅವರ ಕರೆಯನ್ನು ಕೊಟ್ಟಿರುವಂತಹ ನಿಮಿತ್ತವಾಗಿ ಅವರವರ ಗ್ರಾಮಗಳಲ್ಲಿ, ಅವರವರ ದೇವಸ್ಥಾನದಲ್ಲಿ ಸುಂದರವಾಗಿರುವಂತಹ ಸಾಯಂಕಾಲದಲ್ಲಿ ದೀಪ ಪ್ರಜ್ವಲನೆ ಮಾಡಬೇಕು ಅಂತಕ್ಕಂಥ ಒಂದು ಸಂದೇಶವನ್ನು ಕೊಟ್ಟಿದ್ದಾರೆ. ಆ ನಿಮಿತ್ತವಾಗಿ ನಮ್ಮ ಎಲ್ಲ ಗೌಂಡಿ ಗಲ್ಲಿಯ ಎಲ್ಲ ತಾಯಂದಿರು, ಯುವಕ ಮಿತ್ರರು ಕೂಡಿಕೊಂಡು ಸುಂದರವಾಗಿರುವಂತಹ ದೀಪೋತ್ಸವ ಕಾರ್ಯಕ್ರಮ ಮಾಡಿದೆ. ಇದೆಲ್ಲ ಮಾಡುವಂತ ಉದ್ದೇಶ ಏನು? ನಮ್ಮ ಸನಾತನ ಸಂಸ್ಕೃತಿಯನ್ನ ಮತ್ತೊಂದು ಸಲ ಎಚ್ಚರಿಕೆಯನ್ನು ಮಾಡುವಂತ ಕಾರ್ಯ. ಗೊತ್ತೆಲ್ಲ ನಮ್ಮ ಅಜ್ಜಿಗಳಿದ್ದಾರೆ, ಹಿರಿಯ ತಾಯಂದಿರಿದ್ದಾರೆ. ಬಹುಶಃ ಅವ್ರು ಏನ್ ಮಾಡ ಮನಿ ಕಟ್ಟಿರ್ತೀರಿ, ಬಹಳ ಚಂದ ಮನಿ ಕಟ್ಟಿ ಮನಿಯೊಳಗ ಏನ್ ಮಾಡ್ತೀರಿ? ಹಾಲು ಕುಸ್ತ್ರಿ, ಆ ಗೋ ಪ್ರವೇಶ ಮಾಡ್ತೀರಿ, ಎಲ್ಲವನ್ನ ಮಾಡ್ತೀರಿ. ದೇವ್ರ ಮನ್ಯಾಗ ಏನ್ ಮಾಡ್ತೀರಿ? ದೀಪ ಹಚ್ತೀರಿ. ಏನ್ ಆರಸ್ತ್ರಿ? ಏ ದೀಪ ಆರ್ಸಕ ಆರಸ್ತ್ರಿ? ಇಲ್ಲ. ಈಗ ಪಟಾಕಟಿ ಹಾರಾಕತ್ತಿದಾವ. ಪಟಾಕಟಿ ಬಂದ್ ಮಾಡಂದ್ರ ಆಗ್ತದೆ ಅಲ್ಲಿ? ದೀಪ ಹಚ್ಚುವಂತದ್ದು, ಪಟಾಕಟಿ ಹಚ್ಚುವಂತದ್ದು. ಹೀಗೆ ನಾವು ಹಚ್ಚುವಂತ ಸಂಸ್ಕೃತಿ ನಮ್ಮ ಭಾರತೀಯ ಸಂಸ್ಕೃತಿ. ಹೀಗಾಗಿ ದೀಪವನ್ನು ಹಚ್ಚುವಂತ ಸಂಸ್ಕೃತಿ ನಮ್ಮ ಮಕ್ಕಳಿಗೆ ಕಲಿಸ್ಬೇಕು ಅಂತಕ್ಕಂಥ ಭಾವದಿಂದ ಶ್ರೀರಾಮನ ಒಂದು ಬಾ ನಮ್ಮ ರಾಮಲಲ್ಲಾ ಅವರ ಮೂರ್ತಿ ಪ್ರತಿಷ್ಠಾಪನೆ ಅಂಗವಾಗಿ ಇವತ್ತು ಪ್ರತಿಯೊಂದು ಮನೆಗಳಲ್ಲೂ ಕೇವಲ ಐದಾಗ್ಲಿ, ಹನ್ನೊಂದಾಗ್ಲಿ, ನೂರ ಒಂದಾಗ್ಲಿ, ನಿಮ್ಗೆ ಎಷ್ಟು ಸಾಧ್ಯ ಆಗ್ತದೆ ಅಷ್ಟು ದೀಪ ಪ್ರಜ್ವಲನೆ ಮಾಡಬೇಕು ಅಂತಕ್ಕಂಥ ಸಂದೇಶವನ್ನ ಕೊಟ್ಟಿದ್ದಾರೆ. ಹೀಗಾಗಿ ಸುಂದರವಾಗಿರುವಂತ ದೀಪೋತ್ಸವ ಕಾರ್ಯಕ್ರಮ ಮಾಡಿದರೆ ಬಹುಶಃ ನಿಮಗಾಗಿ ನಾನು ಹೇಳ್ತೇನೆ, ದೀಪಕ್ಕೆ ಜಾತಿ ಇಲ್ಲ. ದೀಪಕ್ ಜಾತಿ ಜಾತಿ ಅದೇನ್ರಿ? ದೀಪಕ್ಕೆ ಜಾತಿ ಇಲ್ಲ, ದೀಪಕ್ಕೆ ಮತ ಇಲ್ಲ, ದೀಪಕ್ಕೆ ಪಂಥ ಇಲ್ಲ, ಭೇದ ಇಲ್ಲ, ಭಾವ ಇಲ್ಲ, ಹುಚ್ಚ ಇಲ್ಲ. ಹುಚ್ಚ ಅಂದ್ರೆ ಗೊತ್ತಾಯ್ತಲ್ಲ ನಿಮ್ಗೆ, ಶ್ರೀಮಂತ ಅಲ್ಲ, ಬಡವ ಅಲ್ಲ. ಯಾರು ಹಿಂದಿ ಆಡ್ತೀರಿ, ಯಾರು ತೆಲುಗು ಆಡ್ತೀರಿ, ಆಡುವಂತ ಭಾಷೆಗಳು ಬೇರೆ ಬೇರೆ ಆಗಿದಾವ, ಉಡುವಂತ ವೇಷಭೂಷಣಗಳು ಬೇರೆ ಬೇರೆ ಆಗಿದಾವ, ಆಚರಣೆ ಮಾಡುವಂತ ಆಚರಣೆಗಳು ಕೂಡ ಬೇರೆ ಬೇರೆ ಆಗಿದಾವ. ಯಾರ ಆಚರಣೆಗಳು ಬೇರೆ ಬೇರೆ ರೀತಿ ಮಾಡ್ತೀರಿ, ಆಚರಣೆ ಮಾಡುವಂತ ದೇವರುಗಳು ಕೂಡ ಬೇರೆ ಬೇರೆ ಆಗಿದಾವ. ಯಾರ ಮನೆ ದೇವರು ವೀರಭದ್ರ ಸ್ವಾಮಿ ಇದ್ದಾನೆ, ಯಾರ ಮನೆ ದೇವರು ಮಹಾತ್ಮ ಬಸವೇಶ್ವರ ಇದ್ದಾರೆ, ಯಾರ ಮನೆ ದೇವರು ರೇಣುಕಾಚಾರ್ಯ ಇದ್ದಾರೆ, ಯಾರ ಮನೆ ದೇವರು ಅಂಬಾಭವಾನಿ ಇದ್ದಾಳೆ. ಆದ್ರೆ ದೇವರ ಮೂರ್ತಿಗಳು ಕೂಡ ಬೇರೆ ಬೇರೆ ಆಗಿರ್ಬೋದು, ಆದ್ರೆ ಎಲ್ಲಾ ದೇವರ ಮುಂದೆ ಹಚ್ಚುವಂತಹ ದೀಪ ಮಾತ್ರ ಒಂದೇ ಅಂತ ಸಂಕೇತವನ್ನು ತಿಳ್ಕೊಳ್ಳೋದು ಸಾಕು, ನಿಮ್ಮ ಜೀವನ ಸಾರ್ಥಕ ಬದುಕಾಗ್ತದೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭ ನಿಮ್ಗೆಲ್ಲ ತಿಳಿಸಿ. ಇವತ್ತು ಹನುಮಾನ ಮಂದಿರ ನೋಡಿದ್ರೆ ಬಹಳ ಸುಂದರವಾಗಿ ನಿಮ್ಮ ಮನಸ್ಸುಗಳು ಹ್ಯಾಂಗ ಸುಂದರ ಇದಾವೋ ಹಂಗ ದೇವಸ್ಥಾನ ಬಹಳ ಸುಂದರವಾಗಿ ಕಟ್ಟಿದ್ದೀರಿ. ಬಹುಶಃ ಸುಂದರ ಮನಸ್ಸಿತ್ತು ಅಂದ್ರೆ ಇವತ್ತು ಏನೇನೆಲ್ಲ ಆಗಕ್ಕೆ ಸಾಧ್ಯ ಇದೆ ಅಂತಕ್ಕಂಥದ್ದು ಇವತ್ತು ಸುಂದರವಾಗಿರುವಂತ ದೇವಸ್ಥಾನ ನೋಡಿದ್ರೆ ಸಾಕು. ಹಾಗೆ ದೇವಸ್ಥಾನ ಹೆಂಗ್ ಇಟ್ಟಿದ್ರಿ ನಿಮ್ಮ.